ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Lucky vanja. ಇವತ್ತಿನ ವಿಡಿಯೋದಲ್ಲಿ ಫೋರ್ಕನ್ನ ಹೇಗೆ ಕೂರ್ಗಿ ಸ್ಟೈಲಲ್ಲಿ ಮಲೆನಾಡವರಾಗಿ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ತುಂಬ ರುಚಿಕಟ್ಟಾಗಿ, ತುಂಬ ಅದ್ಭುತವಾದ ರುಚಿಯಾಗಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನು 3 ಸ್ಪೂನು ಧನಿಯಾ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಕಪ್ಪಾಗೋ ರೀತಿ ಹುರ್ಕೊಂಡಿದ್ದೀನಿ. ಆಮೇಲೆ ಖಾರ ಪುಡಿ 3 ಸ್ಪೂನ್ ಖಾರ ಪುಡಿ ಹಾಕ್ಕೊಂಡು ಕೂಡ ಕಪ್ಪಾಗೋವರೆಗೂ ಹುರ್ಕೊಳ್ತೀನಿ, 2 kg ಮಾಡೋದಕ್ಕೆ. ಆಮೇಲೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಟೀ ಸ್ಪೂನಷ್ಟು ಇದನ್ನು ಇದು ಹಳದಿ ಅಂದರೆ ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಒಂದು 2 ಗೆಡ್ಡೆ ದೊಡ್ಡ ಗೆಡ್ಡೆ ಬೆಳ್ಳುಳ್ಳಿ, ಒಂದು 3 ಈರುಳ್ಳಿ, ಮತ್ತು ಜೀರಿಗೆ ಒಂದು ಅರ್ಧ ಟೀ ಸ್ಪೂನು, 1 ಸ್ಪೂನಷ್ಟು ಕಾಳುಮೆಣಸು, ಮತ್ತು ಒಂದು 2 ಇಂಚು ಶುಂಠಿ, ಒಂದಷ್ಟು ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ, ಚಿಕ್ಕದ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಒಂದೇ ರೌಂಡು ಗರ್ರನ್ಸ್ಕೊಳ್ಬೇಕು. ತುಂಬ ನುಣುಪಾಗಿ ಮಾಡ್ಕೊಳ್ಬೇಡಿ, ರುಚಿ ಬರೋದಿಲ್ಲ. ಸ್ವಲ್ಪನೇ ತರಿ ತರಿಯಾಗಿರಬೇಕು, ಆ ರೀತಿ ಮಾಡ್ಕೊಳ್ಬೇಕು. ಒಂದು ಬೆಳ್ಳುಳ್ಳಿ 2 ಪೀಸ್ ಆದರೆ ಸಾಕು. ಈರುಳ್ಳಿ ಚೂರೇ ಚೂರು, ಅದೇ ಒಂದು ರೌಂಡು 2 ರೌಂಡು ಗರ್ರನ್ಸ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಆದಮೇಲೆ ಪೇಸ್ಟ್ ಈ ರೀತಿ ಬರುತ್ತೆ ನೋಡಿ, ತುಂಬ ನುಣುಪಾಗಲ್ಲ, ಈ ರೀತಿ ಪೇಸ್ಟ್ ಬರುತ್ತೆ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಹಳದಿ ಅಂದರೆ ಅರಿಶಿನ ಪುಡಿ, ಉಪ್ಪು ಇಷ್ಟನ್ನು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಈ ಕಡೆ ಸೈಡು ನಾನು ಅದು ಹುರಿದಿರೋ ಅಂಥ ಖಾರ ಪುಡಿ, ಧನಿಯಾ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಈ ಫೋರ್ಕನ್ನು ವಾಶ್ ಮಾಡ್ಕೊಳ್ತೀನಿ, ತೊಳೆದು ಎಲ್ಲ ನೀಟ್ ಮಾಡಿಕೊಂಡು ವಾಶ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ತೊಳ್ಕೊಳ್ಬೇಕು, ಏಕೆಂದರೆ ಅವರು ಬೇರೆ ಎಲ್ಲೆಲ್ಲೋ ಕಟ್ ಮಾಡಿರ್ತಾರಲ್ವ, ಹಾಗಾಗಿ ನಾವು ನೀಟಾಗಿ ತೊಳ್ಕೊಳ್ಬೇಕು. ಈ ತೊಳೆದಾದ್ಮೇಲೆ ನಾನು ಸ್ಟವ್ ಮೇಲಿಟ್ಟು ನಿಮಗೆ ನೋಡಿ, ಇವಾಗ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇದು ಕುದಿ ಬರೋವರೆಗೂ ಸ್ವಲ್ಪ ಬೇಯಿಸ್ಕೊಳ್ತೀನಿ. ಅದಾದಮೇಲೆ ನಾನು ಈ ರುಬ್ಬಿರೋ ಅಂಥ ಮಸಾಲೆ ಅಂದರೆ ಧನಿಯಾ ಪೌಡ್ರು, ಖಾರ ಪೌಡಿ ಎರಡನ್ನೂ ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ತೀನಿ ನೀಟಾಗಿ.
ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಿ. ನೀವು ವಿಷಲ್ ಬೇಕಂದರೆ ಒಂದೆರಡು ವಿಷಲ್ ಹಾಕಿಸ್ಕೊಳ್ಳಿ, ವಿಷಲ್ ಬೇಡ ಅಂದರೆ ಹಾಗೇ ಕೂಡ ಬೇಯಿಸ್ಕೊಳ್ಬೋದು. ಟೈಮ್ ಹೇಗಿರುತ್ತೆ ಹಾಗೆ ನೋಡ್ಕೊಳ್ಳಿ. ನಾನು 2 ವಿಷಲ್ ಹಾಕಿಸ್ಕೊಳ್ತಾ ಇದ್ದೀನಿ. 2 ವಿಷಲ್ ಹಾಕಿದ ಮೇಲೆ ಈ ರೀತಿ ಬೇಯ್ಕೊಂಡಿರುತ್ತೆ. ಆವಾಗ ಏನು ಮಾಡ್ತೀನಿ ಅಂತಂದರೆ ನೋಡಿ, ಈಗ ಬೇಯ್ಕೊಂಡಿದೆ. ನಮಗೆ ಸ್ವಲ್ಪ ಗ್ರೇವಿ ಬೇಕಾಗಿದೆ, ಏಕೆಂದರೆ ರೋಟಿ ಚಪಾತಿ ಇಂಥದಕ್ಕೆಲ್ಲ ತಿನ್ನುವಾಗ ಸ್ವಲ್ಪ ಗ್ರೇವಿ ಬೇಕು. ಅದಕ್ಕೋಸ್ಕರ ಸ್ವಲ್ಪ ನೀರಿನ ಅಂಶ ಇದೆ. ಇವಾಗ ನಾನು ಈ ಹುರ್ಕೊಂಡಿರೋ ಅಂಥ ಈ ಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಈ ಖಾರ ಪುಡಿ, ಧನಿಯಾ ಪುಡಿ ಕಪ್ಪು ಹುರ್ಕೊಂಡಿದ್ದೀನಲ್ಲ, ಇದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ ಚೆನ್ನಾಗಿ. ನೋಡಿ, ಹೀಗೆ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಕಾಲು ಗಂಟೆ ಚೆನ್ನಾಗಿ ಕುದಿಸಿದ್ರೆ ಎಲ್ಲದಕ್ಕೂ ನೀಟಾಗಿ ಖಾರ ಉಪ್ಪು ಎಲ್ಲ ಹಿಡಿಯುತ್ತೆ. ಆವಾಗ ನೀಟಾಗಿ ಟೇಸ್ಟ್ ಬರುತ್ತೆ, ಕೂರ್ಗಿ ಸ್ಟೈಲಲ್ಲೇ ಬರುತ್ತೆ. ಏಕೆಂದರೆ ಮೆಣಸು ಹಾಕಿರೋದ್ರಿಂದ ಕೂರ್ಗಿ ಸ್ಟೈಲೇ ಇದು ಫೋರ್ಕ್ ಬರುತ್ತೆ. ನೋಡಿ ಈ ರೀತಿ. ಆಮೇಲೆ ಪುನರ್ಪುಳಿ ಅಂತ ಬರುತ್ತೆ ಆ ಕಡೆ ಮಂಗಳೂರು ಸೈಡು, ಅದನ್ನು ತಂದಿಟ್ಕೊಂಡ್ರೆ ನೀವು ಅದನ್ನು ಹಾಕಿದ್ರೆ ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಕೊಡುತ್ತೆ. ಅಲ್ಲಿ ಸಿಗುತ್ತೆ, ಕೇಳಿದರೆ ಕೊಡ್ತಾರೆ. ಅದನ್ನು ತಂದಿಟ್ಕೊಂಡು ನಾವೊಂದು ಅರ್ಧ ಟೀ ಸ್ಪೂನಷ್ಟು, 1 ಕೆ ಜಿಗೆ ಕಾಲು ಟೀ ಸ್ಪೂನ್ ಹಂಗೆ, 2 ಕೆ ಜಿಗೆ ಅರ್ಧ ಟೀ ಸ್ಪೂನಷ್ಟು ಹಾಕ್ಬಿಟ್ರೆ ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಕೊಡುತ್ತೆ, ತುಂಬ ರುಚಿಯಾಗಿರುತ್ತೆ. ನೋಡಿ ಇವಾಗ ಆಯಿತು, ರೆಡಿ ಆಯಿತು. ನಾನು ಇಷ್ಟು ಗ್ರೇವಿ ಬೇಕಾಗಿದೆ, ಅದಕ್ಕೆ ಇಷ್ಟು ಗ್ರೇವಿ ಬಿಟ್ಟಿದ್ದೀನಿ. ಇಲ್ಲ ಅಂದರೆ ನೀವು ಪೂರಾ ಗ್ರೇವಿನೇ ಬೇಡ, ಫುಲ್ಲು ಡ್ರೈ ಆಗಲಿ, ನಾವು ತಿಳಿಸಾರು ಜೊತೆ ಊಟ ಮಾಡ್ತೀವಿ ಅನ್ನಂಗಿದ್ರೆ ಫುಲ್ಲು ಡ್ರೈ ಮಾಡ್ಕೊಳ್ಬೋದು. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ತುಂಬಾ ಚೆನ್ನಾಗಿ ಬಂದಿದೆ ಇದು, ನೀವು ಕೂಡ ಟ್ರೈ ಮಾಡಿ. ಕೂರ್ಗಿ ಸ್ಟೈಲಲ್ಲೇ ಬಂದಿದೆ, ಮಲೆನಾಡವರಾಗಿರೋದ್ರಿಂದ ನಾವು ಇದೇ ರೀತಿ ಮಾಡ್ಕೊಳ್ಳೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.